ಹಲೋ ಮಕ್ಳೇ,
Hi ma'am.
ಮಕ್ಳೇ ನೀವೆಲ್ಲ ಕಾಗೆಗಳನ್ನ ನೋಡಿದ್ದೀರಾ?
Yes ma'am.
ಕಾಗೆಗಳು ಹೇಗೆ ಕೂಗ್ತವೆ?
Cow, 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 cow.
ಸರಿ, ಇವತ್ತು ಕಾಗೆಗಳ ಬಗ್ಗೆ ಒಂದು ಹಾಡು ಕಲಿಯೋಣ್ವಾ?
Okay ma'am.
ಸರಿ. ಒಂದು ಕಾಗೆ ಬಂದಿತು,
ಒಂದು ಕಾಗೆ ಬಂದಿತು,
ತಿಂಡಿಯನ್ನು ಕಂಡಿತು,
ತಿಂಡಿಯನ್ನು ಕಂಡಿತು,
ನೋಡಿ ತನ್ನ ಬಳಗವನ್ನು
ನೋಡಿ ತನ್ನ ಬಳಗವನ್ನು
ಕಾಕಾ ಎಂದಿತು.
ಕಾಕಾ ಎಂದಿತು.
ಮರದ ಮೇಲೆ ಇದ್ದ ಕಾಗೆ
ಮರದ ಮೇಲೆ ಇದ್ದ ಕಾಗೆ
ಒಂದು ಬಂದು ಸೇರಿತು,
ಒಂದು ಬಂದು ಸೇರಿತು.
ಈಗ ಎರಡು ಆದವು,
ಈಗ ಎರಡು ಆದವು,
ಕಾಕಾ ಎಂದವು.
ಕಾಕಾವೆಂದವು.
ನಿದ್ದೆ ಮಾಡುತ್ತಿದ್ದ ಕಾಗೆ
ನಿದ್ದೆ ಮಾಡುತ್ತಿದ್ದ ಕಾಗೆ
ಒಂದು ಬಂದು ಸೇರಿತು,
ಒಂದು ಬಂದು ಸೇರಿತು.
ಈಗ ಮೂರು ಆದವು,
ಈಗ ಮೂರು ಆದವು,
ಕಾಕಾ ಎಂದವು.
ಕಾಕಾರೆಂದವು.
ಮನೆಗೆ ಹೋಗುತ್ತಿದ್ದ ಕಾಗೆ
ಮನೆಗೆ ಹೋಗುತ್ತಿದ್ದ ಕಾಗೆ
ಒಂದು ಬಂದು ಸೇರಿತು,
ಒಂದು ಬಂದು ಸೇರಿತು.
ಈಗ ನಾಲ್ಕು ಆದವು,
ಈಗ ನಾಲ್ಕು ಆದವು,
ಕಾಕಾ ಎಂದವು.
ಕಾಕಾ ಎಂದವು.
ನೀರು ಕುಡಿಯುತ್ತಿದ್ದ ಕಾಗೆ
ನೀರು ಕುಡಿಯುತ್ತಿದ್ದ ಕಾಗೆ
ಒಂದು ಬಂದು ಸೇರಿತು,
ಒಂದು ಬಂದು ಸೇರಿತು.
ಈಗ ಐದು ಆದವು,
ಈಗ ಐದು ಆದವು,
ಕಾಕಾ ಎಂದವು.
ಕಾಕಾರೆಂದವು.
ಚಂದು ಇದನ್ನು ನೋಡಿದ,
ಚಂದು ಇದನ್ನು ನೋಡಿದ,
ಚಪ್ಪಾಳೆ ತಟ್ಟಿದ,
ಚಪ್ಪಾಳೆ ತಟ್ಟಿದ.
ಎಲ್ಲ ಹಾರಿ ಹೋದವು,
ಎಲ್ಲ ಹಾರಿ ಹೋದವು,
ಒಂದು ಉಳಿಯಲಿಲ್ಲವು.
ಒಂದು ಉಳಿಯಲಿಲ್ಲವು.
ಎಲ್ಲ ಹಾರಿ ಹೋದವು,
ಎಲ್ಲ ಹಾರಿ ಹೋದವು,
ಒಂದು ಉಳಿಯಲಿಲ್ಲವು.
ಒಂದು ಉಳಿಯಲಿಲ್ಲವು.
ಓಕೆ.